ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಿನ್ನೆಯ ದಿನ ಬೈಲಹೊಂಗಲ ನಗರದ ಶ್ರೀರಾಮ ಸೇನೆ ಮತ್ತು ಹಿಂದೂ ಹೋರಾಟಗಾರರಿಂದ ಮಂಗಳೂರಿನಲ್ಲಿ ನಡೆದ ಹಿಂದೂ ಹೋರಾಟಗಾರ ಸುಶಾಂತ್ ಶೆಟ್ಟಿ ಅವರ ಹತ್ಯೆಯನ್ನ ಖಂಡಿಸಿ, ಹತ್ಯೆ ಮಾಡಿದ ಆರೋಪಿಗಳನ್ನ ಶೀಘ್ರವೇ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಿ, ಸುಶಾಂತ್ ಶೆಟ್ಟಿ ಮತ್ತು ಹಿಂದೂ ಸಮಾಜಕ್ಕೆ ನ್ಯಾಯ ಒದಗಿಸಬೇಕೆಂದು ಕೋರಿ ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಸೂಕ್ತ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಸಮಸ್ತ ಹಿಂದೂ ಸಂಘಟನೆಗಳಿಂದ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರು ಮತ್ತು ಪುಣ್ಯಕೋಟಿ ಯುವಕ ಸಂಘ ಬೈಲಹೊಂಗಲ ಸಂಘಟನೆ ಕಾರ್ಯಕರ್ತರು ಮತ್ತು ಹಿಂದೂ ಸಮಾಜದ ಹೋರಾಟಗಾರರು ಉಪಸ್ಥಿತರಿದ್ದರು.
ಶೂಟಿಂಗ್ ಮಾಡಿ ಫಿಲ್ಮ್ ಎಲ್ಲ ತೆಗಿತಾರಲ್ಲ, ಅದಕ್ಕಿಂತ ಹೀನಾಳವಾಗಿ ಅಗ್ದಿ ಪಬ್ಲಿಕ್ ಇರುವಾಗಲೇನ, ಹಾಡ ಹಗಲೇನ ಅವನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದು ನಾವೆಲ್ಲ ಖಂಡನೆ ಮಾಡ್ತೇವೆ. ಮತ್ತು ಅದ್ರ ಬಗ್ಗೆ ನಮ್ಮ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಏನಾದ್ರು ಕಠಿಣ ಕ್ರಮವನ್ನು ಜರುಗಿಸಲಿಲ್ಲ ಅಂದ್ರೆ ನಮ್ಮ ಶ್ರೀರಾಮ್ ಸೇನಾ ಹಾಗೂ ಇನ್ನಿತರ ಹಿಂದೂ ಕಾರ್ಯಕರ್ತಗಳಿಂದ ಉಗ್ರ ಹೋರಾಟವನ್ನು ನಾವು ಮಾಡಲು ಈ ಮೂಲಕ ಇವತ್ತಿನ ದಿನ ಬೈಲಹೊಂಗಲ ಎಸಿ ಕಚೇರಿಯಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ.
ರಾಮ್ ಸೇನೆ ಹಿಂದೂಸ್ತಾನ್ ಬೈಲಹೊಂಗಲ್ ವತಿಯಿಂದ ಇವತ್ತು ನಿನ್ನೆ ಮೊನ್ನೆ ಏನು ನಡೆದಂಥ ಸುಶಾಂತ್ ಶೆಟ್ಟಿ ಅವರ ಹತ್ಯೆಯನ್ನು ಖಂಡಿಸಿ ಬೈಲಹೊಂಗಲ್ ಎಸಿ ಕಚೇರಿಯವರ ಮೂಲಕ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿದ್ದೇವೆ. ಶೀಘ್ರವೇ ಅವ್ರನ್ನ ಹತ್ಯೆ ಮಾಡಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನ ಗಲ್ಲಿಗೇರಿಸಬೇಕು. ಅಕಸ್ಮಾತ್ ಆ ಆರೋಪಿಗಳನ್ನು ಗಲ್ಲಿಗೇರಿಸದೆ ಹೋದಲ್ಲಿ ಉಗ್ರವಾದ ಹೋರಾಟವನ್ನು ಶ್ರೀರಾಮ್ ಸೇನೆ ಮತ್ತು ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್, ಸಮಸ್ತ ಹಿಂದೂ ಕಾರ್ಯಕರ್ತರಿಂದ ಒಂದು ಉಗ್ರವಾದ ಹೋರಾಟವನ್ನು ಕರ್ನಾಟಕ ರಾಜ್ಯಾದ್ಯಂತ ಕೈಗೆತ್ತಿಕೊಳ್ಳುವಂಥ ಕೆಲಸವನ್ನು ಈ ಹಿಂದೂ ಕಾರ್ಯಕರ್ತರು ಮಾಡ್ತೇವೆ.